ಮಂಡ್ಯದ ಎಲ್ಲ ಸಮಸ್ತ ಬಂಧುಗಳಿಗೆ ನಮಸ್ಕಾರ. ಇವತ್ತಿನ ಒಂದು ರಾಜಕೀಯ ಮೀರಿದಂಥ ಒಂದು ಬೆಳವಣಿಗೆ ಮಂಡ್ಯ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಗೌಡರ ಬಗ್ಗೆ ತಾವೆಲ್ಲ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೀರಿ. ಇದರ ಹಿಂದಿನ ಹಿನ್ನೆಲೆ ಮುನ್ನೆಲೆಗಳನ್ನು ಸಾಕು ಇವತ್ತು ಇದೇ ದಿನ ಶಾಸಕರು ಸ್ಪಷ್ಟಪಡಿಸಿದ್ದಾರೆ. ಅದನ್ನು ನಾವು ಗಮನಿಸಿದ್ದೀವಿ, ತಾವೆಲ್ಲ ಗಮನಿಸಿದ್ದೀರಿ. ಇಲ್ಲಿ ಜಾತಿಯ ಕಾರಣಕ್ಕಾಗಿ ಸಹಜವಾಗಿ ಪ್ರೇಮ, ಅಭಿಮಾನ, ವಿಶ್ವಾಸ ಇದ್ದೇ ಇರ್ತದೆ. ಆ ದಿನ ಏನಿವತ್ತು ಯಾವುದೋ ಪ್ರಕರಣದಲ್ಲಿ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಬಂಧನ ಹಾಗೆ ಹೀಗೆ ಅಂತೆಲ್ಲ ಮಾಧ್ಯಮಗಳಲ್ಲಿ ವರದಿ ಪ್ರಕಟ ಆಗಿತ್ತು. ಅದರ ಹಿಂದೆನೂ ಕೂಡ ಒಂದು ದೊಡ್ಡ ಹುನ್ನಾರ ಇದೆ, ದೊಡ್ಡ ಹುನ್ನಾರ ಇದೆ. ಮಾಧ್ಯಮಗಳು ಭಾಳ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡೋದು ಸಹಜ. ಸತ್ಯವನ್ನು ಎತ್ತಿಡ್ತಕ್ಕಂಥ ಮಾಧ್ಯಮಗಳು ಆ ವಿಚಾರದ ಹಿನ್ನೆಲೆ ಮುನ್ನೆಲೆಗಳನ್ನು ಅರ್ಥ ಮಾಡ್ಕೊಳ್ಳೆ ಪ್ರಕಟ ಮಾಡೋದು ಇದು ತೇಜೋವಧೆ ಅಲ್ವಾ? ಆಯಿತು, ಅದನ್ನು ಮೀರಿ ಹೇಳ್ತಿದ್ದೀನಿ. ಏನೋ ಒಕ್ಕಲಿಗರ ಜಿಲ್ಲೆ, ಒಕ್ಕಲಿಗರ ಸಾಮ್ರಾಜ್ಯ, ಒಕ್ಕಲಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಹಾಕ್ಬಿಡ್ತು ಹಾಗೆ ಹೀಗೆ ಅಂತ ಮಾತಾಡ್ತಿದ್ದು ಅಂತ ಈ ನೆಲದಲ್ಲಿ ರವಿಕುಮಾರ್ ಗೌಡರು ಒಕ್ಕಲಿಗರ ನಾಯಕರಲ್ವಾ? ದಯಮಾಡಿ ಇವತ್ತಿನ ಅಪಪ್ರಚಾರಕ್ಕೆ ಅವ್ರಿಗಾಗಿರ್ತಕ್ಕಂಥ ನೋವಿಗೆ ಯಾರು ದಂಡ ಕೊಡ್ತಾರೆ? ನಾನು ವಿನಮ್ರವಾಗಿ ಇದು ಮಾಡ್ತಿದ್ದೀನಿ. ದಯಮಾಡಿ ನಾಳೆ ಅವ್ರನ್ನ ಮಂಡ್ಯ ನಗರಕ್ಕೆ ಬರ್ತಿದ್ದಾರೆ, ಅವ್ರನ್ನ ಹೋಟೆಲ್ ಅಮರಾವತಿಯಿಂದ ನಾವೆಲ್ಲ ಸ್ವಾಗತ ಮಾಡ್ಕೊಂಡು ಮಂಡಿ ಕರ್ಕೊಂಬರೋಣ. ಅವರು ಜೈಲಲ್ಲಿಲ್ಲ, ಬೈಲಲ್ಲಿದ್ದಾರೆ ಅಂತ. ಅವರು ಜೈಲಲ್ಲಿಲ್ಲ, ಬೈಲಲ್ಲಿದ್ದಾರೆ, ಜನಗಳ ನಡುವೆ ಇದ್ದಾರೆ ಅಂತ ಹೇಳೋಣ. ಬನ್ನಿ ಸ್ನೇಹಿತರೆ, ನಮಸ್ಕಾರ.